Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಘನಪಡಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you, Father. Glory, glory. Thank you, Father God. You're so beautiful. You're glorious. A mighty, awesome God. Thank you. We praise you, Lord. There is none like you. ನಿನ್ನ ಹಾಗೆ ದೇವರು ಭುವಿಯಲ್ಲಿಲ್ಲ, ನೀನಿಲ್ಲದೆ ಬೇರೆ ಆಧಾರವಿಲ್ಲ. ನಿನ್ನ ಪ್ರಿಯನಾಗಿ ನಾ ನೆಲೆಗೊಂಡಿರುವೆ, ನೀನೇ ನನ್ನ ಸರ್ವಸ್ವ ನನ್ನೇಸುವೆ. ನಿನ್ನ ಹಾಗೆ ದೇವರು ಎಲ್ಲೂ ಇಲ್ಲ, ನೀನಿಲ್ಲದೆ ಬೇರೆ ಆಧಾರವಿಲ್ಲ. ನಿನ್ನ ಪ್ರಿಯನಾಗಿ ನಾ ನೆಲೆಗೊಂಡಿರುವೆ, ನೀನೇ ನನ್ನ ಸರ್ವಸ್ವ ನನ್ನೇಸುವೆ. ಆರಾಧನೆ ನಿಮಗೆ ಆರಾಧನೆ, ನನ್ನೇಸುವೆ ನಿಮಗೆ ಆರಾಧನೆ, ಆರಾಧನೆ ನಿಮಗೆ ಆರಾಧನೆ, ನನ್ನೇಸುವೆ ನಿಮಗೆ ಆರಾಧನೆ. Jesus. Glory. Thank you, Lord. Thank you, Lord. ನನ್ನೆಲ್ಲವನು ನಾ ಸಮರ್ಪಿಸಿದೆ, ಶುದ್ಧೀಕರಿಸಿದೆ ನಿನ್ನ ವಾಕ್ಯದಿಂದಲೇ. ನಿನ್ನ ಚಿತ್ತದಂತೆ ನನ್ನ ರೂಪಿಸಿದೆ ನೀ, ಪವಿತ್ರಾತ್ಮದಿಂದ ನನ್ನ ನಡೆಸುವೆ ನೀ.
ಎಲ್ಲವನು ನಾ ಸಮರ್ಪಿಸಿದೆ, ಶುದ್ಧೀಕರಿಸಿದೆ ನಿನ್ನ ವಾಕ್ಯದಿಂದಲೇ. ನಿನ್ನ ಚಿತ್ತದಂತೆ ನನ್ನ ರೂಪಿಸಿದೇನೆ, ಪವಿತ್ರಾತ್ಮರಿಂದ ನನ್ನ ನಡೆಸುವಿನಿ. ಆರಾಧನೆ ನಿಮಗೆ ಆರಾಧನೆ, ನನ್ನೇಸುವೆ ನಿಮಗೆ ಆರಾಧನೆ, ಆರಾಧನೆ ನಿಮಗೆ ಆರಾಧನೆ, ನನ್ನೇಸುವೆ ನಿಮಗೆ ಆರಾಧನೆ, ಆರಾಧನೆ ನಿಮಗೆ ಆರಾಧನೆ, ನನ್ನೇಸುವೆ ನಿಮಗೆ ಆರಾಧನೆ. Thank you, Father. Thank you, Lord Jesus. Amen.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ಈ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. ಆದರೆ ತಾವು ಯಾವುದನ್ನು ನಂಬಲಿಲ್ಲವೋ ಆತನ ನಾಮವನ್ನು ಹೇಳಿಕೊಳ್ಳುವುದು ಹೇಗೆ? ಮತ್ತು ಆತನ ಸುದ್ದಿ ಕೇಳದಿರುವಲ್ಲಿ ಆತನನ್ನು ನಂಬುವುದು ಹೇಗೆ? ಸಾರಿ ಹೇಳುವವನಿಲ್ಲದೆ ಕೇಳುವುದು ಹೇಗೆ? ಸಾರುವವರು ಕಳುಹಿಸಲ್ಪಡದೆ ಸಾರುವುದು ಎಲ್ಲಿ? Praise God. ಇಲ್ಲಿ ನಾವು ನೋಡ್ತೇವೆ, ಅಪೋಸ್ತಲ ಪೌಲ್ ರೋಮಾಪುರದವರಿಗೆ ಆತನ ಪತ್ರಿಕೆ ಬರೆದು ಹೇಳ್ತಾನೆ, ಆದರೆ ತಾವು ಯಾವನನ್ನು ನಂಬಲಿಲ್ಲವೋ ಆತನ ನಾಮವನ್ನು ಹೇಳಿಕೊಳ್ಳುವುದು ಹೇಗೆ? ಯಾಕೆ ಈ ಈ ಮಾತು ಬರ್ತಾ ಅಂತ ಹೇಳಿದರೆ, Romans ten chapter thirteen verse, ರೋಮಾಪುರದ ಪತ್ರಿಕೆ ಹತ್ತನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೇಳ್ತದೆ, ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆ ಆಗುವುದೆಂದು ಬರೆದಿದೆ. ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೂ ರಕ್ಷಣೆ ಆಗುವುದು ಅಂತ. ಈಗ ಅನೇಕರು ಹೇಳ್ತಾರೆ, ನಾವು ಚಿಕ್ಕಂದಿನಿಂದಲೂ ಕರ್ತನ ನಾಮವನ್ನು ಹೇಳ್ತಾ ಇದ್ದೇವೆ, ಯೇಸುವಿನ ನಾಮವನ್ನು ಹೇಳ್ತಾ ಇದ್ದೇವೆ, ನಮಗೆ ರಕ್ಷಣೆ ಆಗಿದೆ ಅಂತ. ನೋ, ನೀವು ತಲೆಯಿಂದ ಹೇಳಿದಾಗ ನಿಮಗೆ ರಕ್ಷಣೆ ಆಗೋದಿಲ್ಲ, ರಿಲೀಜಿಯಸ್ಲಿ ಹೇಳಿದಾಗ ನಿಮಗೆ ರಕ್ಷಣೆ ಆಗೋದಿಲ್ಲ. ಅಥವಾ ಕ್ರೈಸ್ತ ತಂದೆ ತಾಯಿಗಳಿಗೆ ಹುಟ್ಟಿದ್ದೇನೆ ಅಂತ ಹೇಳಿ ಯೇಸುವೆ ಕರ್ತನಂತ ಹೇಳಿದರೆ ಬಾಯಿಂದ ನಿನಗೆ ರಕ್ಷಣೆ ಆಗೋದಿಲ್ಲ.
ರಕ್ಷಣೆ ಆಗಬೇಕಾದ್ರೆ you must believe in your heart. ಹೃದಯದಿಂದ ನಂಬಿ ನೀನು ಹೇಳಬೇಕು, ಬಾಯಿಂದ ಹೇಳಬೇಕು. ಹೃದಯದಲ್ಲಿ ಇರುವಂಥದ್ದನ್ನೇ ನಿನ್ನ ಬಾಯಲ್ಲಿ ನೀನು ಡಿಕ್ಲೇರ್ ಮಾಡಬೇಕು, ಯೇಸುವೆ ನನ್ನ ಕರ್ತನೆಂದು. ಆಗ ನಿನಗೆ ರಕ್ಷಣೆ ಆಗ್ತದೆ. ಆಗ ನಿತ್ಯ ಜೀವ ನಿನ್ನ ಆತ್ಮದಲ್ಲಿ ವರ್ಗಾವಣೆ ಆಗುತ್ತದೆ, ಇಂಪಾರ್ಟೇಷನ್ ಆಗುತ್ತದೆ. ಓಕೆ, ನಿನ್ನ ಹೃದಯದಲ್ಲಿ ವರ್ಗಾವಣೆ ಆಗ್ತದೆ, ನಿನ್ನ ಹೃದಯದಲ್ಲಿ ಆ ನಿತ್ಯ ಜೀವ ದೊರಕ್ತದೆ. ನೀನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತೆ. ನಿನ್ನ ಹೃದಯದಲ್ಲಿ ಏನು ಆಗಿದೆ ಅದನ್ನು ನೀನು ಅನೌನ್ಸ್ ಮಾಡ್ತಿ, ಯೇಸುವೆ ನನ್ನ ಕರ್ತನೆಂದು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾವನು ನಂಬದಿದ್ದರೆ ನಾವು ಹೇಳುವುದು ಹೇಗೆ? ಸಿ, ಆದರೆ ತಾವು ಯಾವನು ನಂಬಲಿಲ್ಲವೋ ಆತನ ನಾಮವನ್ನು ಹೇಳುವುದು ಹೇಗೆ? ಹೇಳಬೇಕಾದರೆ ನಾವು ನಂಬಬೇಕು. ಬೈಬಲ್ ಹೇಳ್ತದೆ, ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಬರುವುದು. ಹೃದಯದಲ್ಲಿ ಇದ್ದದ್ದೇ ಬಾಯಲ್ಲಿ ನೀನು ಅನೌನ್ಸ್ ಮಾಡುತ್ತೆ. ಅದು ಹೃದಯದಿಂದ ನೀನು ಹೇಳಬೇಕಂತ ಹೇಳಿದರೆ ನೀನು ನಂಬಬೇಕು. ನಂಬಬೇಕಂದ್ರೆ ನೀನು ಕೇಳಬೇಕು. ನಂಬಿಕೆ ಹೇಗೆ ಬರುತ್ತದೆ? ದೇವರ ವಾಕ್ಯವನ್ನು ಕೇಳಿದ್ದರಿಂದ ಕೇಳಿದರಿಂದ ನಂಬಿಕೆ ಬರುತ್ತದೆ. ಇಲ್ಲಿ ಒಂದಕ್ಕೊಂದು ಲಿಂಕ್ ಇದೆ ಪ್ರೇರೆ, ಇಲ್ಲಿ ಒಂದಕ್ಕೊಂದು ಲಿಂಕ್ ಇದೆ. ಏನಂತ ಹೇಳಿದ್ರೆ, ನೀನು ಹೇಳುವಂಥದ್ದು ಅದು ಫೈನಲ್. ಹೇಳಬೇಕಾದರೆ ನೀನು ನಂಬಬೇಕು, ನಂಬಬೇಕಾದರೆ ನೀನು ಕೇಳಬೇಕು, ಕೇಳಬೇಕಾದರೆ ಯಾರಾದರೂ ವರ್ಡ್ ಆಫ್ ಫೇತನ್ನು ಮಾತಾಡಬೇಕು, ಯಾರಾದರೂ ಮಾತಾಡಬೇಕು. ಮಾತಾಡಬೇಕಾದರೆ ಅವನು ಕಳುಹಿಸಲ್ಪಡಬೇಕು. ಹಾಗಾದರೆ ಇಲ್ಲಿ ಮಾತಾಡುವಂಥದ್ದು, ನಂಬುವಂಥದ್ದು, ಕೇಳುವಂಥದ್ದು, ಸಾರುವಂಥದ್ದು, ಸಾರಬೇಕಾದರೆ ಕಳುಹಿಸಲ್ಪಡಬೇಕು. ಹಾಗಾದರೆ ಕಳುಹಿಸಲ್ಪಡುವವನು ಯಾರು? The very very important. ಕಳುಹಿಸಲ್ಪಡುವವನು ಯಾರು? ಕಳುಹಿಸಲ್ಪಡುವವನು ಯಾರು ಅಂತ ಹೇಳಿದರೆ Second Corinthian five chapter seventeen verse. Second Corinthian five chapter seventeen verse ನಾನು ನಿಮಗೋಸ್ಕರ ಓದ್ತೇನೆ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಚನ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇಲ್ಲಿ ಬೈಬಲ್ ಹೇಳ್ತದೆ, ಯಾವನಾದರೂ, ಯಾವುದೇ ಒಬ್ಬ ವ್ಯಕ್ತಿ ಕ್ರಿಸ್ತನಲ್ಲಿ ಇದ್ದರೆ ಅವನು ಹೊಸ ಸೃಷ್ಟಿ. ಹೊಸ ಸೃಷ್ಟಿಯಾದದ್ದು ಅವನ ಪ್ರಾಣ ಅಲ್ಲ, ಅವನ ಶರೀರ ಅಲ್ಲ, ಅವನ ಆತ್ಮ. The real man, ಒಳಗಿನ ಮನುಷ್ಯ, ಆತನು brand new, never existed before, recreated, ಹೊಸದಾಗಿ ಅವನು ಸೃಷ್ಟಿಸಲ್ಪಟ್ಟಿದ್ದಾನೆ. ಆತನು ರಿನ್ಯೂ ಆದದಲ್ಲ, ಆತನು ಆಲ್ಟ್ರೇಷನ್ ಆದದಲ್ಲ, ಆತನು ಹೊಸದಾಗಿ ಸೃಷ್ಟಿಸಿದ್ದಾನೆ. ಆಲ್ಟ್ರೇಷನ್ ಅಂತ ಹೇಳಿದರೆ ಒಂದು ಮೇಜು ಇದೆ, ಅದನ್ನು ಆಲ್ಟ್ರೇಷನ್ ಮಾಡಿ ನಾನು ಕುರ್ಚಿ ಮಾಡ್ಬೋದು. ಇದ್ದ ವಸ್ತುವನ್ನು ಏನು ಮಾಡೋದು? ನಾನು ಆಲ್ಟ್ರೇಷನ್ ಮಾಡೋದು. ಇಲ್ಲಿ ಆಲ್ಟ್ರೇಷನ್ ಆದಲ್ಲ, ರೀಕ್ರಿಯೇಟೆಡ್ ಆದದ್ದು, ಹೊಸದಾಗಿ ಸೃಷ್ಟಿಸಲ್ಪಟ್ಟದ್ದು, ಇಲ್ಲದಿರುವುದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾನೆ. ಓಕೆ, ಹೀಗೆ ಯಾವನಾದರೂ ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇದೆಲ್ಲ ದೇವರಿಂದಲೇ ಉಂಟಾದ್ದು. ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸ್ತಾನೆ. ಯಾವ ವ್ಯಕ್ತಿ ದೇವರೊಟ್ಟಿಗೆ ಸಮಾಧಾನ ಆಗ್ತಾನೆ? ಹೇಗೆ ಸಮಾಧಾನ ಆಗೋದು? ಸಮಾಧಾನ ಆಗೋದು ಅಂತ ಹೇಳಿದರೆ, ದೇವರು ನಮ್ಮ ಅಪರಾಧಗಳನ್ನು, ನಮ್ಮ ತಪ್ಪುಗಳನ್ನು, ನಮ್ಮ ಮಾಡಿದ ಪಾಪ, ಆ ಪಾಪಕ್ಕೆ ಶಿಕ್ಷೆ ಎಲ್ಲವನ್ನು ದೇವರು ಕ್ರಿಸ್ತನಲ್ಲಿ ಹಾಕಿದ್ದಾನೆ. ಆತನು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾಗದನು, ಮೃತ್ಯುಂಜಯನಾದನು. ಇದನ್ನು ನಾವು ನಂಬಿದಾಗ ದೇವರು ನಮ್ಮೊಟ್ಟಿಗೆ ಸಮಾಧಾನವಿದ್ದಾನೆ. We have we have peace with God ಅಂತ ಹೇಳಿದ್ರೆ ನಾವು ದೇವರೊಟ್ಟಿಗೆ ಸಮಾಧಾನವಾಗಿದ್ದೇವೆ. ದೇವರು ನಮ್ಮೊಟ್ಟಿಗೆ ಸಮಾಧಾನವಾಗಿದ್ದಾನೆ. ದೇವರು ನಮ್ಮೊಟ್ಟಿಗೆ ಯಾವತ್ತೂ ಕೋಪದಲ್ಲಿಲ್ಲ. ದೇವರು ನಮ್ಮ ತಂದೆಯಾಗಿದ್ದಾನೆ. ಆತ ನಮ್ಮೊಟ್ಟಿಗೆ ಸಮಾಧಾನವಾಗಿದ್ದಾನೆ. Is peace with God. ಇಲ್ಲಿ ನಾವು ನೋಡ್ತೇವೆ, ಇದೆಲ್ಲ ದೇವರಿಂದಲೇ ಉಂಟಾದ್ದು. ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸ್ತಾನೆ. ಆ ಸೇವೆಯನ್ನು ನಮಗೆ ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ ವಿಶ್ವಾಸಿಯ ರೆಸ್ಪಾನ್ಸಿಬಿಲಿಟಿ, ಆತನು ಈ ಸಮಾಧಾನದ ವಾಕ್ಯವನ್ನು ಫೇತಲ್ಲಿ ಹೇಳಬೇಕು. ಹೊಸದಾಗಿ ಹುಟ್ಟಿದ ವ್ಯಕ್ತಿ, ಯೇಸುವನ್ನು ಅಂಗೀಕಾರ ಮಾಡಿದ ವ್ಯಕ್ತಿ, ಆತನು ಕ್ರಿಸ್ತನೊಡನೆ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಕ್ರಿಸ್ತನೊಡನೆ ಆತನು ಪುನರುತ್ಥಾನಾಗಿದ್ದಾನೆ. He was raised together with Christ. ಆತನು ಕ್ರಿಸ್ತನೊಡನೆ ಎದ್ದು ಬಂದಿದ್ದಾನೆ. ದೇವರ ವಾಕ್ಯ ನನ್ನ ಹೃದಯದಲ್ಲಿ, ದೇವರ ವಾಕ್ಯ ನನ್ನ ಬಾಯಲ್ಲಿದೆ. ನಾನು ಹೊಸ ಸೃಷ್ಟಿಯಾಗಿದ್ದೇನೆ. ದೇವರ ಆತ್ಮನು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ. ದೇವರ ಆತ್ಮ ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಜವಾಬ್ದಾರಿಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಓಕೆ, ಬೈಬಲ್ ಹೇಳ್ತದೆ, ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸ್ತಾನೆ. ಪ್ರತಿಯೊಬ್ಬ ವಿಶ್ವಾಸಿ ಆತನು ಬಾರ್ನ್ ಅಗೇನ್ ಆದವನು, ಅವನು ಕಳುಹಿಸಲ್ಪಟ್ಟವನು. ಅದಕ್ಕೆ ಬೈಬಲ್ ಹೇಳ್ತದೆ, ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೂ ರಕ್ಷಣೆ ಆಗುವುದು. ಆತನು ನಂಬದಿರುವಲ್ಲಿ ಆತನ ನಾಮವನ್ನು ಹೇಳುವುದು ಹೇಗೆ? ಕೇಳದಿರುವಲ್ಲಿ ಆತನನ್ನು ನಂಬುವುದು ಹೇಗೆ? ಹೇಳದಿದ್ದಲ್ಲಿ ಕೇಳುವುದು ಹೇಗೆ? ಹೇಳುವವರು ಕಳುಹಿಸಲ್ಪಡದಿದ್ದಲ್ಲಿ ಅವರು ಹೇಳುವುದು ಹೇಗೆ? ಹಾಗಾದರೆ ಸುವಾರ್ತೆಯನ್ನು ಸಾರುವವರ ಪಾದಗಳು ಎಷ್ಟೋ ಅಂದ ಅಂತ ವಾಕ್ಯ ಹೇಳ್ತದೆ. ಪ್ರತಿಯೊಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿ, ನಿಮ್ಮ ಜವಾಬ್ದಾರಿ ಏನಂತ ಹೇಳಿದರೆ ಈ ಸಮಾಧಾನದ ಸುವಾರ್ತೆಯನ್ನು ನೀವು ಹೇಳಬೇಕು. ದೇವರು ನಿಮ್ಮನ್ನು ಎಲ್ಲಿ ಇಟ್ಟಿದ್ದಾನೋ, you are the vessel for God to share, distribute his love to the nation. ನೀನು ಆ ರೊಟ್ಟಿಯನ್ನು ಹಂಚುವ ವ್ಯಕ್ತಿಯಾಗಿದ್ದಿ. ನೀನು ಆ ರೊಟ್ಟಿಯನ್ನು ಇತರರಿಗೆ ಹಂಚುವ ವ್ಯಕ್ತಿಯಾಗಿದ್ದಿ. ಸ್ವಾಮಿ ನಿನ್ನ ಕೈಯಲ್ಲಿ ಕೊಟ್ಟಿದ್ದಾನೆ.
ಆ ಜೀವಕರವಾದ ರೊಟ್ಟಿ ಬೇರೆ ಯಾರಲ್ಲ, ಯೇಸು ಕ್ರಿಸ್ತನಾಗಿದ್ದಾನೆ. ಆ ರೊಟ್ಟಿಯನ್ನು ಹಂಚುವ ಕೆಲಸಕ್ಕೆ ದೇವರು ನಿನಗೆ ಇಟ್ಟಿದ್ದಾನೆ. ಮೇ ಬಿ ನೀನು ಗೌರ್ಮೆಂಟ್ ಆಫೀಸರ್ ಆಗಿರ್ಬೋದು, ಮೇ ಬಿ ನೀನು ವೈದ್ಯನಾಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಜಡ್ಜ್ ಆಗಿರ್ಬೋದು. ದೇವರ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ದೇವರ ಮಕ್ಕಳು. ಮೇ ಬಿ ಫಿಸಿಕಲಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟಲ್ಲಿ ಇರ್ಬೋದು, ಬಟ್ ದೇವರು ನಿಮ್ಮನ್ನು ಅಲ್ಲಿ ಇಟ್ಟಿದ್ದಾನೆ. ಯಾಕಂತ ಹೇಳಿದರೆ ಆ ವ್ಯಕ್ತಿಗೆ ರೀಚ್ ಆಗಲಿಕ್ಕೆ. ಅದಕ್ಕೆ ಬೈಬಲ್ ಹೇಳ್ತದೆ, ಬೆಳೆಯು ಧಾರಾಳವಾಗಿದೆ. ಎಲ್ಲಿದೆ ಬೆಳೆ? ನಿಮ್ಮ ನಿಮ್ಮ ಕ್ಷೇತ್ರ ಎಲ್ಲಿ ನೀವು ಕೆಲಸ ಮಾಡ್ತೀರಿ, ನಿಮ್ಮ ಸುತ್ತಮುತ್ತಲು ಏನಿದೆ ಅಂದರೆ ಬೆಳೆ ಇದೆ, ಬೆಳೆ ಇದೆ, ನಿಮ್ಮ ಸುತ್ತಲೂ ಬೆಳೆ ಇದೆ. ಅದಕ್ಕೆ ಯೇಸು ಹೇಳಿದ, ಬೆಳೆಯು ಧಾರಾಳವಾಗಿದೆ, ಬೆಳೆ ಯಜಮಾನಲ್ಲಿ ಕೆಲಸದವರಿಗೋಸ್ಕರ ಪ್ರಾರ್ಥಿಸಿರಿ. ಅವರು ಪ್ರಿಯರೇ, ಅವರು ಸುಮ್ಮನೆ ಇರದೆ ಅವರು ಕೆಲಸದವರಾಗಿರಬೇಕು, ಅವರು ಕೆಲಸ ಮಾಡಬೇಕು. ಆ ಕೆಲಸ, ಸ್ವಾಮಿ ಕೊಟ್ಟ ಕೆಲಸ, ಸೇವೆ ಏನು ಅಂತ ಹೇಳಿದರೆ ಅವರು ತಮ್ಮ ಫೇತನ್ನು ಇತರಿಗೆ ಪ್ರಕಟಿಸಬೇಕು. ದೇವರು ಅವರ ಜೀವಿತದಲ್ಲಿ ಮಾಡಿದ ಉಪಕಾರಗಳನ್ನು ಅವರು ಇತರಿಗೆ ಹೇಳಬೇಕು. ಆಗ ನೀವು ನಿಮ್ಮ ರಕ್ಷಣೆಯಲ್ಲಿ ಬೆಳೆಯುತ್ತೀರಿ, ನಿಮ್ಮ ರಕ್ಷಣೆಯನ್ನು ನೀವು ಪ್ರಜ್ವಲಿಸ್ತೀರಿ. ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಅವರು ಕೊಂಡಾಡುವರು. ಯೇಸು ಹೇಳಿದ, ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ನಿಮ್ಮ ಬೆಳಕು ದೊಡ್ಡ ದೊಡ್ಡ ಅರಸುಗಳ ಮುಂದೆ, ದೊಡ್ಡ ದೊಡ್ಡ ಆಫೀಸರ್ಗಳ ಮುಂದೆ, ಸಾಮಾನ್ಯ ಒಬ್ಬ ಮನುಷ್ಯ ಎಲ್ಲಿ ನೀವು ಮಾರ್ಕೆಟಿಗೆ ಹೋಗ್ತೀರಿ, ಎಲ್ಲಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ, ಯಾವ ಕ್ಷೇತ್ರದಲ್ಲಿ ಇಟ್ಟಿದ್ದಾನೆ, ಆ ವ್ಯಕ್ತಿಗಳಿಗೆ ನೀವು ರೀಚ್ ಆಗುತ್ತೀರಿ. ಅದಕ್ಕೆ ಬೈಬಲ್ ಹೇಳ್ತದೆ, ಸಾರುವವರು ಕಳುಹಿಸಲ್ಪಡದೆ ಸಾರುವುದಿಲ್ಲ. ಪ್ರತಿಯೊಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿ ಪ್ರಿಯರೇ, ಅವನು ಸಾರುವ ವ್ಯಕ್ತಿಯಾಗಿದ್ದಾನೆ. ಪಾಸ್ಟರ್, ನನಗೆ ಇದು ಸಾರುವ ಕೆಲಸ ನನಗೆ ಬೇಡ, ನಾನೊಬ್ಬ ನಾರ್ಮಲ್ ವಿಶ್ವಾಸಿ ಆಗಿರ್ತೇನೆ. ನಾರ್ಮಲ್ ವಿಶ್ವಾಸಿ ಆಗಿರೋದಿಲ್ಲ. ನೀವು ಸಾರುವುದಿಲ್ಲ ಅಂತ ಹೇಳಿದ್ರೆ you are abnormal, you are not a normal. Normal ಅಂತ ಹೇಳಿದರೆ ನೀನು ಸಾರುತ್ತಿ. ಒಂದು ಮಗು ನಡೆಯುವುದಿಲ್ಲ ಅಂತ ಹೇಳಿದರೆ, ಯಾರೋ ಎತ್ತಿಕೊಂಡು ಹೋಗ್ಬೇಕಂತ ಹೇಳಿದರೆ ಅದು ನಾರ್ಮಲ್ ಅಲ್ಲ. ಅದು ತನ್ನ ಕೆರಗಳನ್ನು ತಾನು ಮೆಟ್ಟಿ ನಿಂತು ನಡೆಯುವುದಿಲ್ಲ ಅಂತ ಹೇಳಿದರೆ ಅದು ನಾರ್ಮಲ್ ಅಲ್ಲ, ಅದು ನಾರ್ಮಲ್ ಇಲ್ಲ. ಅವನ ಬ್ರಷನ್ನು ಅವನು ಮಾಡ್ತಾ ಇದ್ದಾನೆ, ನಾರ್ಮಲ್. ಅವನ ಬಟ್ಟೆಯನ್ನು ಅವನು ಹಾಕ್ತಾ ಇದ್ದಾನೆ, ಅವನು ನಾರ್ಮಲ್. ಬೈಬಲ್ ಹೇಳ್ತದೆ, ದೇವರು ಕೊಟ್ಟ ಸರ್ವಾಯುಧಗಳನ್ನು ನೀವು ಧರಿಸಿಕೊಳ್ಳಿ. ನಾನು ಧರಿಸ್ತೇನೆ ಅಂತ ಹೇಳಿಲ್ಲ, ನೀವು ಧರಿಸಿಕೊಳ್ಳಿರಿ. ನಂಬಿಕೆ ಎಂಬ ಗುರಾಣಿಯನ್ನು ಧರಿಸಿಕೊಳ್ಳಿರಿ, ಸತ್ಯ ಎಂಬ ನಡುಕಟ್ಟನ್ನು ಕಟ್ಟಿಕೊಳ್ಳಿರಿ, ನೀತಿ ಎಂಬ ವಜ್ರಕವಚವನ್ನು ಧರಿಸಿರಿ, ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಧರಿಸಿರಿ, ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿ ನಿಲ್ಲಿರಿ. ಸುವಾರ್ತೆಯನ್ನು ಹೇಳುವಂಥದ್ದು ನೀನು ಕೆರಗಳನ್ನು ಮೆಟ್ಟಿ ನಿಲ್ಲುವಂಥದ್ದು. ಒಬ್ಬ ರಣರಂಗದಲ್ಲಿ ಒಬ್ಬ ವ್ಯಕ್ತಿಗೆ, ಒಬ್ಬ ಸೋಲ್ಜರಿಗೆ, ಒಬ್ಬ ಸೈನಿಕರಿಗೆ ಕೆರ ಇಲ್ಲ ಅಂತ ಹೇಳಿದರೆ, ಒಳ್ಳೆಯ ಶೂಸ್ಗಳಿಲ್ಲ ಅಂತ ಹೇಳಿದರೆ ಅವನು ಮುಂದೆ ಹೋಗಿ ನಡೀಲಿಕ್ಕೆ ಆಗುವುದಿಲ್ಲ. ಅವನ ಕಾಲುಗಳಿಗೆ ಮುಳ್ಳುಗಳು, ಉರುಳುಗಳು ಅಥವಾ ಏನಾದರೂ ಕಲ್ಲುಗಳು ಚುಚ್ಚುತ್ತವೆ. ಅವನು ಮುಂದೆ ಹೋಗಲಿಕ್ಕೆ ಆಗುವುದಿಲ್ಲ. ವೈರಿಗೆ ಯಾವಾಗ ಮೆಟ್ಟು ಇಲ್ಲ ಅಂತ ನೋಡ್ತಾನೆ, ವೈರಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಅವರು ಬರುವ ದಾರಿಯಲ್ಲಿಯೇ ಏನಾದರೂ ಮುಳ್ಳು ಕಲ್ಲುಗಳನ್ನು ಅಥವಾ ಗಾಜಿನ ಪುಡಿಯನ್ನು ಹಾಕಿಬಿಡ್ತಾನೆ. ಯಾಕೆ ಅವರು ಮುಂದೆ ಹೋಗಬಾರದು. ನಿಮ್ಮ ಕಾಲಲ್ಲಿ ಕೆರಗಳಿದ್ದರೆ ವೈರಿ ಅದನ್ನು ಹಾಕುವುದು ಅವನಿಗೆ ಗೊತ್ತುಂಟು, ಅದು ವೇಸ್ಟ್ ಅಂತ. ಯಾಕಂದರೆ ಒಳ್ಳೆಯ ಕೆರಗಳಿದ್ದರೆ ಯಾವುದೇ ಮುಳ್ಳುಗಳು, ಕಲ್ಲುಗಳು ಅಥವಾ ಕಬ್ಬಿಣದ ಚೂರುಗಳು, ಮೂಳೆಗಳು ಯಾವುದು ಕಾಲಿಗೆ ತಾಗುವುದಿಲ್ಲ, ಯಾವುದು ಕಾಲಿಗೆ ತಾಗುವುದಿಲ್ಲ. ವೈರಿ ಅಷ್ಟೊಂದು ಅವನ ಎನರ್ಜಿಯನ್ನು ವೇಸ್ಟ್ ಮಾಡೋದಿಲ್ಲ. ಅದೇ ರೀತಿ ಇವತ್ತು ಅನೇಕರಿಗೆ ಯಾಕೆ ಸಮಸ್ಯೆಗಳು ಅಂತ ಹೇಳಿದರೆ, ಸ್ವಾಮಿಯು ಅವರಿಗೆ ಕೊಟ್ಟ ಜವಾಬ್ದಾರಿಯನ್ನು ಅವರು ಮಾಡುವುದಿಲ್ಲ. ಕಳುಹಿಸಲ್ಪಡದಿದ್ದರೆ ಸಾರುವುದು ಹೇಗೆ? ಕಳುಹಿಸಲ್ಪಡಬೇಕಂದ್ರೆ ನೀವು ಮೊದಲು ಕೆರಗಳನ್ನು ಮೆಟ್ಟಿ ಸಿದ್ಧವಾಗಿರಬೇಕು. ಎಸ್ ಲಾರ್ಡ್, ನೀನು ನನಗೆ ಜವಾಬ್ದಾರಿ ಕೊಟ್ಟಿದ್ದಿ, ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸೇವೆಯನ್ನು ನಮಗೆ ನೀನು ಕೊಟ್ಟಿದ್ದಿ, ಆ ಕೆರಗಳನ್ನು ನಾನು ಮೆಟ್ಟಿ ನಿಲ್ಲುತ್ತೇನೆ. That means that is your protection. ಅದು ನಿನ್ನ ಪ್ರೊಟೆಕ್ಷನ್. ಸುವಾರ್ತೆಯನ್ನು ಸಾರುವುದಿಲ್ಲ ಅಂತ ಹೇಳಿದರೆ ನಿನ್ನ ಜೀವಿತದಲ್ಲಿ ಯಾವಾಗಲೂ ಮುಳ್ಳುಗಳು ಕಲ್ಲುಗಳು ಇದ್ದೇ ಇರ್ತವೆ. ಬೈಬಲ್ ಹೇಳುತ್ತೆ, ವಕ್ರ ಬುದ್ಧಿಯುಳ್ಳವನ ಮಾರ್ಗದಲ್ಲಿ ಮುಳ್ಳುಗಳು ಕಲ್ಲುಗಳು ಇದ್ದೇ ಇರ್ತವೆ. ವಕ್ರ ಬುದ್ಧಿ, ಸರಿಯಾದ ಬುದ್ಧಿ ಅಂತ ಹೇಳಿದ್ರೆ ಸ್ವಾಮಿ ನಿನಗೆ ಯಾವುದಕ್ಕೆ ಕರೆದ್ದಾನೆ, ಯಾವುದಕ್ಕೆ ನೇಮಿಸ್ತಾನೋ ಅದನ್ನು ಮಾಡುವಂಥದ್ದು. ಓಕೆ, ಇಲ್ಲ ಪಾಸ್ಟರ್, ನಾನು ಸಭೆಗೆ ಸಂಡೇ ಒಂದು ಬರುವುದು, ಹೂವು ಹೂವು ಹೆಸರು ಹಾಕುವುದು, ಹೋಗುವುದು ಮತ್ತು ನನ್ನದೇ ಕೆಲಸ ಮಾಡುವುದು, ಟಿ ವಿ ನೋಡುವುದು, ರೀಲ್ಸ್ ನೋಡುವುದು, ಬಾರ್ನ್ ಆಗಿ ಹತ್ತು ವರ್ಷ ಆಯಿತು, ಪಿಕ್ಚರ್ ನೋಡುವುದು, ಅಶ್ಲೀಲ ಪಿಕ್ಚರ್ ನೋಡುವುದು, ಕಡೆಗೆ ಅದು ಸ್ಯಾಟಿಸ್ಫೈ ಆಗುವುದಿಲ್ಲ, ಫೋನೋಗ್ರಫಿ ನೋಡುವುದು, ಫೋನೋಗ್ರಫಿ ಸ್ಯಾಟಿಸ್ಫೈ ಆಗುವುದಿಲ್ಲ, ಮತ್ತು ಯಾರ್ಯಾರ ಮೇಲೆ ಏನೇನೋ ಕಣ್ಣು ಹಾಕುವುದು, ಮತ್ತು ರಿಕವರಿ ಮಾಡಲಿಕ್ಕೆ ಏನೇನು ಮಾಡೋದು. ಓಕೆ, ಮೊದಲು ನಮ್ಮ ಹೃದಯದಲ್ಲಿ ಯಾಕೆ ದೇವರು ನಮ್ಮನ್ನು ಕರೆದಿದ್ದಾನೆ? ಮೇ ಬಿ ನೀವು ಫಸ್ಟ್ ಟೈಮ್ ಬರುವಾಗ ಅನೇಕ ಸಮಸ್ಯೆಗಳಿಂದ ಬರ್ಬೋದು, that is the reason. But ಆ ಸಮಸ್ಯೆಯಲ್ಲಿ ದೇವರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾನೆ. ಮೇ ಬಿ ಸಾಯುವ ಸ್ಥಿತಿಯಲ್ಲಿ, ದೊಡ್ಡ ಕಾಯಿಲೆ ಅಥವಾ ಯಾವುದೇ ಒಂದು ಕೆಲಸ ಹೋಗಿದೆ, ಸಾಲದಲ್ಲಿದ್ದಿ, ಅದು ಆ ರೀಸನ್ನಲ್ಲಿ ಬರ್ ಬಂದಿರ್ಬೋದು. ಬಟ್ ಒಂದು ಅದೊಂದು ಕಾರಣ. ಬಟ್ ದೇವರು ನಿನ್ನನ್ನು ಕರೆದದ್ದು ಒಂದು ಗ್ರೇಟ್ ಪರ್ಪಸ್ಸಿಗೆ. ಪಾಸ್ಟರ್, ನನ್ನದು ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು, ನನಗೆ ಖುಷಿ ಬಂದಾಗಿ ಜೀವಿಸ್ತೇನೆ ಅಂತ ಹೇಳಿದರೆ, ಮಾರ್ಕ್ my word, ಕೆಲವು ದಿನದಲ್ಲಿ ಪ್ರಾಬ್ಲಮ್ಗಳು ಅದಕ್ಕಿಂತ ಜಾಸ್ತಿ ಬರ್ತವೆ. ನನಗೊಮ್ಮೆ ಕಾಯಿಲೆ ಗುಣ ಆಯಿತು ಮತ್ತು ನನ್ನದೇ ಲೋಕದಲ್ಲಿ ನಾನು ಜೀವಿಸ್ತೇನೆ, ಖುಷಿ ಬಂದಾಗೆ ಜೀವಿಸ್ತೇನೆ ಅಂತ ಹೇಳಿದರೆ, ಯೇಸು ಹೇಳಿದ, ಇದಕ್ಕಿಂತ ಕಠಿಣ ಆಗ್ತದೆ, ಇನ್ನು ಮುಂದೆ ಪಾಪ ಮಾಡಬೇಡ, ಕಠಿಣ ಆಗ್ತದೆ. ಈಗ ಗುಣವಾಗಿದೆಯಲ್ಲ, ಮೂವತ್ತ ಎಂಟು ವರ್ಷದಲ್ಲಿ ಅಲ್ಲಿ ಬೆಥೆಸ್ದ ಕೊಳದಲ್ಲಿ ಇದ್ದ ವ್ಯಕ್ತಿ ಅವನು ಗುಣ ಆದ. ಕಡೆಗೆ ಸ್ವಾಮಿಗೆ ಅವನು ಸಿಗ್ತಾನೆ. ಸ್ವಾಮಿ ಹೇಳ್ತಾನೆ, ಇನ್ನು ಮುಂದೆ ಪಾಪ ಮಾಡಬೇಡ, ಹೆಚ್ಚಿನ ಕೇಡು ಬಂದಿತ್ತು, ಎಚ್ಚರಿಕೆ. ಯಾಕೆ ಯಾಕಂತ ಹೇಳಿದರೆ ಆತನು ಯೇಸುವನ್ನು ಪ್ರಕಟಿಸಿದ. ಯಾಕಂದರೆ ಅವನಿಗೆ ಯೇಸುವಿನ ವಿಷಯದಲ್ಲಿ ಹಿಂಸೆ ಬಂತು. ನೆಕ್ಸ್ಟ್ ಅವನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ನನ್ನ ಗುಣ ಮಾಡಿದವನು ಯೇಸುವೆ ಅಂತ ಹೇಳಿಬಿಟ್ಟ. ಸಿ, ಇಲ್ಲಿ ನಾವು ಓದಿದೆ ನಮಗೆ ಸಿಗ್ತದೆ. I will read for you, ನಿಮಗೋಸ್ಕರ ನಾನು ಓದ್ತೇನೆ. ಯೋಹಾನ ಸುವಾರ್ತೆಯಲ್ಲಿ ಐದು ಹತ್ತು. ಆದರೆ ಆ ದಿವಸ ಸಬ್ಬತ್ ದಿನವಾಗಿತ್ತು. ಹೀಗಿರುವುದರಿಂದ ಯಹೂದ್ಯರು ಸ್ವಸ್ಥವಾದವನಿಗೆ ಈ ಹೊತ್ತು ಸಬ್ಬತ್ ದಿನವಾಗಿದೆ, ನೀನು ಹಾಸಿಗೆಯನ್ನು ಹೊರುವುದು ಸರಿಯಲ್ಲವೆಂದು ಹೇಳಿದ್ದಕ್ಕೆ ಅವನು, ನನ್ನನ್ನು ಸ್ವಸ್ಥ ಮಾಡಿದವನೇ ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ನನಗೆ ಹೇಳಿದನು ಅಂದನು. ಹೊತ್ತುಕೊಂಡು ನಡೆ ಎಂದು ನಿನಗೆ ಹೇಳಿದ ಮನುಷ್ಯನು ಯಾರೆಂದು ಆತನು ಕೇಳಿದರು. ಆದರೆ ಅವನಾರೆಂದು ಸ್ವಸ್ಥವಾದವನು ತಿಳಿದಿರಲಿಲ್ಲ. ಆ ಸ್ಥಳದಲ್ಲಿ ಜನರ ಗುಂಪು ಇದ್ದುದರಿಂದ ಯೇಸು ಸರಕೊಂಡು ಹೋಗಿದ್ದನು. ಹದಿನಾಲ್ಕನೇ ವಚನ. ಇದಾದ ಮೇಲೆ ಯೇಸು ಅವನನ್ನು ದೇವಾಲಯದಲ್ಲಿ ಕಂಡುಕೊಂಡು, ನಿನಗೆ ಸ್ವಸ್ಥವಾಯಿತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ, ನಿನಗೆ ಹೆಚ್ಚಿನ ಕೇಡು ಬಂದಿತ್ತು ಅಂದನು. ಆ ಮನುಷ್ಯನು ಅಲ್ಲಿಂದ ಹೋಗಿ ನನ್ನನ್ನು ಸ್ವಸ್ಥ ಮಾಡಿದವನು ಯೇಸುವೇ ಎಂದು ಯಹೂದ್ಯರಿಗೆ ತಿಳಿಸಿದನು. Don't care, ನನ್ನನ್ನು ಸ್ವಸ್ಥ ಮಾಡಿದವನು ಯೇಸುವೇ ಎಂದು ಹೇಳಿದನು. That is a gospel. ಪ್ರಿಯರೇ, ಒಮ್ಮೆ ಕಾಯಿಲೆ ಗುಣ ಆಯಿತು ಅಂತ ಹೇಳಿದಾಗ ನನಗೆ ಯೇಸು ಗೊತ್ತಿಲ್ಲ, ಯೇಸುವನ್ನು ಪ್ರೊಕ್ಲೇಮ್ ಮಾಡಲಿಕ್ಕೆ ಹೆದರ್ತಾ ಇದ್ದಿ. ನಿನಗೆ ಯಾವುದೇ ಸಮಸ್ಯೆಯಲ್ಲಿ ನೀನು ಬಂದದ್ದು that is the reason. But ನಿನ್ನ ಸ್ವಸ್ಥತೆಯನ್ನು ನೀನು ಉಳಿಸಬೇಕಾದ್ರೆ ನಿನ್ನ ಕನ್ಫೆಷನನ್ನು ನೀನು ಮೇಂಟೈನ್ ಮಾಡಬೇಕು. ಯಾವಾಗ ಯೇಸು ಅವನಿಗೆ ಹೇಳಿದ, ಅಲ್ಲಿಂದ ಹೊರಟವನು ಯಹೂದ್ಯರಿಗೆ ಹೇಳಿದ, ನನ್ನನ್ನು ಸ್ವಸ್ಥ ಮಾಡಿದ್ದು ಯೇಸುವೆ ಅಂತ ಹೇಳಿ ಧೈರ್ಯದಿಂದ ಹೇಳಿದ. ಯಾಕಂದರೆ ಮೂವತ್ತೆಂಟು ವರ್ಷದಿಂದ ಅವನು ಮಲಗಿರುವಾಗ ಒಬ್ಬ ವ್ಯಕ್ತಿ ಅವನ ಹತ್ತಿರ ಬರಲಿಲ್ಲ. ನಿನಗೆ ಗುಣ ಆಗಲಿಕ್ಕೆ ಮನಸ್ಸುಂಟಾ ಅಂತ ಕೇಳ್ತಿರುವಾಗ ನನ್ನವರೆಂಬವರು ಯಾರೂ ಇಲ್ಲ. ನೀರು ಅಲ್ಲಾಡುತ್ತಿರುವಾಗ ನನ್ನವರೆಂಬವರು ಯಾರೂ ಇಲ್ಲ ನನಗೆ. No relatives, no Jewish, no priest, ಯಾರು ನನಗೆ ಬರಲಿಲ್ಲ. ನನಗಿಂತ ಮುಂದೆ ಹೋಗಿ ಇನ್ನೊಬ್ಬ ಸ್ವಸ್ಥ ಆಗ್ತಾನೆ. ಯಾಕಂತ ಹೇಳಿದರೆ ಆ ಕೊಳದ ಹತ್ತಿರ ಅನೇಕರು ಕುರುಡರು, ಕುಂಟರು, ಅನೇಕ ಮೈ ಒಣಗಿದವರು, ಅನೇಕ ರೋಗಿಗಳು ಅಲ್ಲಿ ತಂದಿಟ್ಟಿದ್ದರು. ದೇವದೂತ ಎನಿ ಟೈಮ್ ಬರ್ಬೋದು. ಅವರ ಮನೆಯವರು ಅವರು ಕಾಯ್ತಾ ಇದ್ದರು. ಯಾವಾಗ ನೀರು ಅಲ್ಲಾಡ್ತದೆ ಗೊತ್ತಿಲ್ಲ. ನೀರು ಅಲ್ಲಾಡುತ್ತಿರುವಾಗ ಫಸ್ಟ್ ರೋಗಿ ಹೋಗಿ ಯಾರು ಮುಟ್ಟುತ್ತಾನೆ ಅವನು ಸ್ವಸ್ಥ ಆಗ್ತಾನೆ. ಓಕೆ, ಇಲ್ಲಿ ಈ ವ್ಯಕ್ತಿ ಹೇಳ್ತಾನೆ, ನೀರು ಅಲ್ಲಾಡಿಸ್ತಿರುವಾಗ ನನ್ನವರು ಎಂಬುವರು ನನಗೆ ಸಹಾಯ ಮಾಡಲಿಕ್ಕೆ ಯಾರೂ ಇಲ್ಲ, ಅಟ್ಲೀಸ್ಟ್ ನನ್ನ ನೀರಿನ ಬಳಿಗೆ ಕೊಂಡೋಗ್ಲಿಕ್ಕೆ. ನಾನು ಫಸ್ಟ್ ಗುಣ ಆಗ್ತಿದ್ದೆ. ಮೂವತ್ತೆಂಟು ವರ್ಷದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೇನೆ ಇಲ್ಲಿ.
ರೈಟ್? ಇಲ್ಲಿ ಓದಿದರೆ ನಮಗೆ ಸಿಗ್ತದೆ. ನಾನು ಓದ್ತೇನೆ. ಇದಾದ ಮೇಲೆ ಯಹೂದ್ಯರ ಜಾತ್ರೆ ಬಂದರಿಂದ ಯೇಸು ಯೆರೂಸಲೇಮಿಗೆ ಹೋದನು. ಐದನೇ ಅಧ್ಯಾಯ ಒಂದನೇ ವಚನ, ಯೋಹಾನ ಸುವಾರ್ತೆ. ಯೆರೂಸಲೇಮಿನಲ್ಲಿ ಕುರಿ ಅಗಸೆ ಬಾಗಿಲ ಹತ್ತಿರದಲ್ಲಿ ಒಂದು ಕೊಳವಿದೆ. ಇದಕ್ಕೆ ಇಬ್ರಿಯ ಮಾತಲ್ಲಿ ಬೆಸೆದ್ದ ಎಂದು ಹೆಸರು. ಅಲ್ಲಿ ಐದು ಮಂಟಪಗಳಿವೆ. ಇವುಗಳಲ್ಲಿ ಬಹುಮಂದಿ ರೋಗಿಗಳು, ಕುರುಡರು, ಕುಂಟರು, ಮೈ ಒಣಗಿದವರು ಬಿದ್ದುಕೊಂಡಿದ್ದರು. ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ಅವನು ಬಿದ್ದಿರುವುದನ್ನು ಯೇಸು ಕಂಡು, ಇವನಿಗೆ ಹೀಗಾಗಿ ಬಹುಕಾಲವಾಗಿದೆ ಎಂದು ತಿಳಿದು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಎಂದು ಅವನನ್ನು ಕೇಳಿದ್ದಕ್ಕೆ ಆ ರೋಗಿಯು, ಸ್ವಾಮಿ, ನೀರು ಉಕ್ಕುವಾಗ ನನ್ನನ್ನು ಕೊಳದೊಳಗೆ ಇಳಿಸುವವರು ಒಬ್ಬರು ಇಲ್ಲ, ನಾನು ಬರುವುದರೊಳಗೆ ನನಗಿಂತ ಮುಂದಾಗಿ ಮತ್ತೊಬ್ಬನು ಇಳಿತಾನೆ ಅಂದನು. ಒಬ್ಬರು ಕೂಡ, no relative, no friends, no nobody. ಈಗ ಸ್ವಸ್ಥವಾದವನು ಹಾಗೆ ಇಮಿಡಿಯೇಟ್ಲಿ ಸ್ವಸ್ಥವಾದವನಿಗೆ ಸ್ವಸ್ಥ ಆದವಂತ ಯಾರು ಅಪ್ರಿಷಿಯೇಟ್ ಕೊಡಲಿಲ್ಲ. ಇಮಿಡಿಯೇಟ್ಲಿ ಹಿಂಸೆ ಬಂತು, ಇಮಿಡಿಯೇಟ್ಲಿ ನಿಂತರು. ಹೇಗೆ ನಿನಗೆ ಗುಣ ಆಯಿತು, ಯಾರು ಸ್ವಸ್ಥ ಪಡಿ ಪಡಿತಾರೆ? ಇವತ್ತು ಸಬ್ಬತ್ ದಿನ, ಹೇಗೆ ನೀನು ನಡೆಯುವುದು ಹೊತ್ತುಕೊಂಡು ಹಾಸಿಗೆಯನ್ನು? ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ಅವನಿಗೆ ಪುನಃ ಸಿಗ್ತಾನೆ, ನಿನಗೆ ಸ್ವಸ್ಥ ಆಯ್ತಲ್ಲ, ಇನ್ನು ಮುಂದೆ ಪಾಪ ಮಾಡಬೇಡ. ಹೆಚ್ಚಿನ ಕೇಡು ಬಂದಿತ್ತು. ಅಲ್ಲಿಂದ ಅವನು ಹೊರಟವನು ಯಹೂದ್ಯರಿಗೆ ಭಯಪಡದೆ ಅವನು ಹೇಳಿದ, ನನ್ನನ್ನು ಸ್ವಸ್ಥ ಮಾಡಿದವನು ಯೇಸುವೇ ಎಂದು ಹೇಳಿದನು. Praise God. ಇಲ್ಲಿ ನಾವು ನೋಡ್ತೇವೆ ಹದಿನೈದನೇ ವಚನ, ಆ ಮನುಷ್ಯನು ಅಲ್ಲಿಂದ ಹೋಗಿ ನನ್ನನ್ನು ಸ್ವಸ್ಥ ಮಾಡಿದವನು ಯೇಸುವೇ ಎಂದು ಯಹೂದ್ಯರಿಗೆ ತಿಳಿಸಿದನು. Praise God. ಪ್ರಿಯರೇ, ಆತನ ನಾಮವನ್ನು ಹೇಳುವವರೆಲ್ಲರಿಗೆ ರಕ್ಷಣೆ ಆಗುವುದು. ಆತನ ನಾಮವನ್ನು ನಂಬದಿದ್ದರೆ ಹೇಳುವುದು ಹೇಗೆ? ಕೇಳದಿದ್ದರೆ ನಂಬುವುದು ಹೇಗೆ? ಹೇಳುವರಿಲ್ಲದೆ ಕೇಳುವುದು ಹೇಗೆ? ಹೇಳುವವರು ಕಳುಹಿಸಲ್ಪಡದಿದ್ದರೆ ಅವರು ಹೇಳುವುದು ಹೇಗೆ? ಪ್ರಿಯರೇ, ಇವತ್ತು ದೇವರು ಕ್ರಿಸ್ತನಲ್ಲಿ ನಿಮ್ಮನ್ನು ಕಳಿಸಿದ್ದಾನೆ. You are the ambassador of Christ. ಅದರಿಂದ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಸುವಾರ್ತೆಯನ್ನು ಹೇಳ್ರಿ, ಬಿ ಪ್ರಿಪೇರ್. ನೀವು ಸಿದ್ಧವಾದರೆ ಸಾಕು, ದೇವರು ನಿಮ್ಮ ಬಾಯಲ್ಲಿ ಮಾತುಗಳನ್ನು ಹಾಕ್ತಾನೆ. ಸಿದ್ಧವಿಲ್ಲದ ಪಾತ್ರೆಯನ್ನು ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ. ಸಿದ್ಧವಿಲ್ಲದ ಪಾತ್ರೆಯನ್ನು ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಯೇಸು ಹೇಳಿದ ಪಾತ್ರೆಗಳು ಬೇಕು, ಕೆಲಸದವರು ಬೇಕು. ಹಾರ್ವೆಸ್ಟ್ ಬಹಳ ಇದೆ, ಕೆಲಸದವರು ಬೇಕು. ನೀನೇ ಆ ಕೆಲಸದವನು, ನೀನೇ ಆ ಸುವಾರ್ತೆಯನ್ನು ಸಾರಲಿಕ್ಕೆ ನೇಮಿಸಲ್ಪಟ್ಟವನು. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ನಾನು ನಿಮಗೆ ಪ್ರಾರ್ಥನೆ ನಡೆಸ್ತೇನೆ. ನನ್ನೊಟ್ಟಿಗೆ ಆಗಿರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿ ಇದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. ನಾವು ಕ್ರಿಸ್ತನಲ್ಲಿ ಜಯಶಾಲಿಗಳಾಗಿದ್ದೇವೆ, ನಿತ್ಯ ಜೀವವನ್ನು ಹೊಂದಿದ್ದೇವೆ. ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ನಾವು ಮೆಟ್ಟಿ ನಿಂತವರಾಗಿದ್ದೇವೆ. ತಂದೆ, ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಅವರೆಲ್ಲರೂ ತಮ್ಮನ್ನು ತಾವು ಸಿದ್ಧಪಡಿಸಿಕೊಂಡು ಅನೇಕರಿಗೆ ನಿನ್ನ ವಾಕ್ಯವನ್ನು ಸಾರಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್.
ಓಕೆ ಪ್ರಿಯರೇ, ಇದೇ ಅಕ್ಟೋಬರ್ ಎರಡನೇ ತಾರೀಕು two thousand twenty five October ಎರಡನೇ ತಾರೀಕು ಯಾರನ್ನು ಬೆಂಗಳೂರಿನಿಂದ ವೀಕ್ಷಿಸ್ತಾ ಇದ್ದೀರಿ, ನಾವು ಒಂದು ದಿನದ ಕೂಟವನ್ನು ಇಟ್ಟಿದ್ದೇವೆ. The Word of Victory Church. ನಾವು ಟೀಮಾಗಿ ಬಂದು ಆರಾಧನೆ, ವಾಕ್ಯ ಮತ್ತು ಟೆಸ್ಟಮನಿಗಳನ್ನು ನಾವು ಕೇಳಲಿಕ್ಕಿದ್ದೇವೆ, ಪ್ರಾರ್ಥನೆಗಳನ್ನು ಮಾಡಲಿಕ್ಕಿದ್ದೇವೆ. ದೊಡ್ಡ ಸಂಗತಿಗಳನ್ನು ನೀವು ನೋಡಲಿಕ್ಕಿದ್ದೀರಿ. ದೇವರ ಮಹಿಮೆ, ವಾಕ್ಯ, ಟೆಸ್ಟಮನಿ, ಹೀಲಿಂಗ್ಸ್ಗಳನ್ನು ನೀವು ನೋಡಲಿಕ್ಕಿದ್ದೀರಿ. ಬನ್ನಿ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ. ಸ್ಥಳ ಕ್ಯಾಂಪಸ್ ಕ್ರೂಸೇಡ್. ನೀವು ಆಲ್ರೆಡಿ ಕೆಲವರು ಬಂದವರಿದ್ದೀರಿ, ಬಟ್ ನೀವು ರಿಜಿಸ್ಟರ್ ಮಾಡಿ, ಅಲ್ಲಿ ಕ್ಯೂ ಆರ್ ಕೋಡ್ ಇದೆ ಅಥವಾ ನಮ್ಮ ಮಿನಿಸ್ಟ್ರಿಯದು ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಹಾಕ್ಬೋದು, ಕಾಲ್ ಮಾಡಿರಿ. ನಿಮಗೆ ನಮ್ಮ ಮೀಡಿಯಾ ಟೀಮ್ ಹೆಲ್ಪ್ ಮಾಡ್ತದೆ ರಿಜಿಸ್ಟರ್ ಮಾಡಲಿಕ್ಕೆ. ಬನ್ನಿ, ನೀವು ರಿಜಿಸ್ಟರ್ ಮಾಡಿ. ನಾವು ಒಟ್ಟಾಗಿ ಆ ದಿವಸ ಆರಾಧನೆ ಮಾಡುವ, ದೇವರ ಮಹಿಮೆಯನ್ನು, ದೇವರ ಶಕ್ತಿಯನ್ನು ನಾವು ಅನುಭವಿಸುವ. Okay, you bless. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು. ಹೊಸ ದಿನ, ಹೊಸ ವರ್ಷವನ್ನು ನೀವು ಕೊಟ್ಟಿದ್ದೀರಿ. Thank you Father, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಯಿಂದ ಏಳು ಮೂವತ್ತರ ತನಕ ಬಿಗ್ ಜೆ ಟಿ ವಿಯಲ್ಲಿ ನೀವು ವೀಕ್ಷಿಸ್ಬೋದು. ಏಳು ಮೂವತ್ತರಿಂದ ಎಂಟು ಗಂಟೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, Word of Victory Pastor Roshan Lobo, ಅದಲ್ಲಿ ನೀವು ವೀಕ್ಷಿಸ್ಬೋದು. ಪುನರಾವರ್ತಿ ರಿಪೀಟ್ ಆಗಿ ನಿಮ್ಗೆ ಕೇಳಬೇಕಂತ ಹೇಳಿದರೆ. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಚಾನಲಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ನೀವು ಜಾಯ್ನ್ ಆಗಿರಿ. ಓಕೆ, ನಮ್ಮ ಚರ್ಚಲ್ಲಿ ಶುಕ್ರವಾರ ದಿವಸ ಆರು ಗಂಟೆಗೆ ಸರ್ವಿಸ್ ಇದೆ. Sunday nine o'clock service ಇದೆ. ನಮ್ಮೊಟ್ಟಿಗೆ ನೀವು ಜಾಯ್ನ್ ಆಗ್ಬೋದು. You bless. Amen.